Friends, welcome back to serial sante. ಆಸೆ ಬುಧವಾರದ ಸಂಪೂರ್ಣ ಸಂಚಿಕೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಮನೋಜ ಮಾಡಿದ ಕೆಲಸಕ್ಕೆ ಕಾರ್ ಶಾಪ್ ಓನರ್ ನಿಲ್ಲಿಸ್ಕೊಂಡು ಅಷ್ಟು ಬೈತಾರೆ, ಎರಡು ಕೋಟಿ ನನಗೆ ಲಾಸ್ ಮಾಡಿದ್ಯಾ ನೀನು ಅಂತ. ಸರ್, ನಾನು ಇಪ್ಪತ್ತು ಲಕ್ಷದ್ದು ನಿಮಗೆ ಸೇಲ್ ಮಾಡಿಕೊಡ್ತೀನಿ ಅಂದರೆ, ಅಲ್ಲಯ್ಯ ಎರಡು ಕೋಟಿ ಬರೋ ಹತ್ರ ನನಗೆ ಇಪ್ಪತ್ತು ಲಕ್ಷ ಹೇಳ್ತಾ ಇದೆಯಲ್ಲಯ್ಯ ನೀನು, ಅವ್ರು ಹೇಳಿದ ಕೆಲಸ ಮಾಡೋಕ್ಕಾಗಲಿಲ್ಲ ಅಂದರೆ ನೀನು ಅವ್ರಿಗೇನು ಹೇಳ್ದೆ ಬಂದುಬಿಡ್ಬೇಕಾಗಿತ್ತು. ಹಾಗಂತ ನೀನು ಮಾಡಿರೋ ಕೆಲಸಕ್ಕೆ ಅವ್ರು ನನ್ನ ಫೋನೇ ತೆಗಿತಾ ಇಲ್ಲ, ಮೂವತ್ತು ಕಾರ್ ತೊಗೋತಾ ಇದ್ರು ಅವರು ಅಂತಲೇ ಹೇಳ್ತಾರೆ. ಹಾಗೆಯೇ ನೀನು ಮಾಡಿರೋ ನಿನ್ನ ಕೈಯಲ್ಲಿ ಒಂದು ಕರ್ಬೇವಿನ ಸೊಪ್ಪು ಕೂಡ ಸೇಲ್ ಮಾಡೋದಕ್ಕಾಗೋದಿಲ್ಲ, ನಿನಗೆ ಇಲ್ಲಿಂದ ಕೆಲಸ ಇಲ್ಲ. ನಾನು ನಿನ್ಗೆ ಏನಕ್ಕೆ ಕೆಲಸ ಕೊಟ್ಟಿದ್ದು ಅಂದರೆ, ನಾನು ಇಲ್ಲಿ ಇಷ್ಟು ಕಷ್ಟಪಟ್ಟು ನಾನು ಈ ಶಾಪ್ ಇಲ್ಲಿಗೆ ಸ್ಟಾರ್ಟ್ ಮಾಡಿದ್ದೀನಿ ಈ ಶೋರೂಮ್ನ. ಹೊಸ್ದಾಗಿ ಮದುವೆ ಆಗಿದೆ ಅಂತ ಹೇಳ್ದಲ್ಲ, ಅದಕ್ಕೋಸ್ಕರನೇ. ಯಾಕಂದರೆ ನಾನು ಸ್ಟಾರ್ಟಿಂಗ್ ನನ್ನ ಹೆಂಡ್ತಿನ ಮದುವೆ ಆದಾಗ ಅಷ್ಟು ನನಗೆ ಅವಳು ಕೇಳಿರೋ ಒಂದು ಸಣ್ಣ ಪುಟ್ಟ ಆಸೆ ಕೂಡ ಈಡೇರ್ಸೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ಕಷ್ಟಪಟ್ಟಿದ್ದೀನಿ ನಾನು. ಅದಕ್ಕೋಸ್ಕರ ಅಷ್ಟೇ ನಾನು ನಿನ್ನ ಕೆಲಸ ಕೊಟ್ಟಿದ್ದು, ನನಗೆ ಗೊತ್ತಿತ್ತು ನಿನ್ನ ಕೈಯಲ್ಲಿ ಕೆಲಸ ಆಗಲ್ಲ ಅಂತ ಅಂತಲೇ ಹೇಳ್ತಾರೆ. ಸರ್, ನಾನು ಡಿಗ್ರಿ ಮಾಡಿದ್ದೀನಿ ಅಂದರೆ ನಿನ್ನ ಡಿಗ್ರಿ ಎಲ್ಲ ನಿನ್ನ ಮದುವೆಗೆ ಮುಂಚೆ ಇಟ್ಕೋ, ಈಗೇನಿದ್ರು ನೀನು ಏನೇ ಕೆಲಸ ಮಾಡಿ ನಿನ್ನ ಹೆಂಡತಿ ಮಕ್ಕಳನ್ನ ಸಾಕೋದಾಗಿರಬೇಕು, ನಿನಗೆ ಇಲ್ಲಿ ಕೆಲಸ ಇಲ್ಲ ಹೊರಡು ಅಂತಾರೆ. ಆದರೂ ಕೇಳ್ಕೊತಾನೆ, ಸರ್ ಸರ್ ಹಾಗೆ ಹೇಳ್ಬೇಡಿ ಅಂತ. ನಿನಗೆ ಇನ್ನೆಲ್ಲಾದರೂ ಕೆಲ್ಸಕ್ಕೆ ಹೋದಾಗ ಈ ಥರ ಮಾಡಬೇಡಪ್ಪ, ಆದರೆ ನಿಂಗೆ ಇಲ್ಲಿ ಮಾತ್ರ ಕೆಲಸ ಇಲ್ಲ, ದಯವಿಟ್ಟು ಹೊರಟು ಅಂತ ಹೊರಡು ಅಂತ ಹೇಳಿ ಅಲ್ಲಿಂದ ಕಳಿಸ್ಬಿಡ್ತಾರೆ. ಹಾಗೆ ಹೇಗಪ್ಪ ಹೋಗಿ ರೋಹಿಣಿಗೆ ನಾನು ಇಲ್ಲಿಂದ ಹೇಳೋದು ಈ ಕೆಲಸ ಹೋಗಿದೆ ಅಂತ ಹೇಳಿ ಅಂತ ಅಂದ್ಕೊಂಡು ಪಾರ್ಲರ್ಗೆ ಹೋಗ್ತಾನೆ. ಪಾರ್ಲರ್ಗೆ ಹೋಗಿ ಅಲ್ಲಿ ರೋಹಿಣಿ ಇದ್ದಾರಾ ಅಂದರೆ ಇವತ್ತು ಬಂದಿಲ್ಲ ಸರ್ ಅವ್ರ ಶಾಪ್ಗೆ ಅಂತಲೇ ಹೇಳ್ತಾರೆ. ಹಾಗೆ ರೋಹಿಣಿ ಕಾಲ್ ಮಾಡ್ತಾನೆ. ರೋಹಿಣಿ ಮಗನಿಗೆ ಊಟ ತಿನ್ನಿಸ್ತಾ ಇರ್ತಾಳೆ, ಅಮ್ಮ ರೆಸ್ಟ್ ಮಾಡ್ತಾ ಇರ್ತಾರೆ. ಹಾಗೆಯೇ ಕಾಲ್ ಮಾಡಿದ ತಕ್ಷಣ ಎಲ್ಲಿದೆ ಅಂದರೆ ಪಾರ್ಲರಲ್ಲಿ. ನಮ್ಮ ನಮ್ಮ ಪಾರ್ಲರಲ್ಲೇ ಇದ್ದೀನಿ ಅಂದರೆ ಮಾಮ್ಸ್ ಇಲ್ಲ, ನನ್ನ ಫ್ರೆಂಡುದು ಪಾರ್ಲರಲ್ಲಿದ್ದೀನಿ, ಅಲ್ಲಿ ಹೆಲ್ಪ್ ಕೇಳಿದ್ಲು, ತುಂಬ ಆರ್ಡರ್ಸ್ ಇದೆಯಂತೆ ಅದಕ್ಕೆ ಬಂದಿದ್ದೀನಿ ಅಂದರೆ, ಹೆಲ್ಪ್ ಅಂದರೆ ಫ್ರೀನಾ ಅಂತಾನೆ. ಇಲ್ಲಪ್ಪ ದುಡ್ಡು ಕೊಡ್ತಾರೆ ಅಂತಲೇ ಹೇಳ್ತಾಳೆ. ಸರಿ ಸರಿ ಆಯಿತು, ನಾನು ನೀವು ಮನೆಗೆ ಹೋಗಿರಿ, ನಾನು ಬರ್ತೀನಿ, ಏನು ಇಷ್ಟು ಬೇಗ ಬಂದುಬಿಟ್ಟಿದ್ದೀರಾ, ಕೆಲಸ ಮುಗೀತಾ ಅಂದರೆ, ಆಗ ಗೋವಿಂದ ಅಂತಾನೆ. ಹಾಂ ಅಂದರೆ ಇಲ್ಲ ಇವತ್ತಿನ ಕೆಲಸ ಮುಗ್ದಿದೆ ಅಂದರೆ ಸರಿ ಆಯ್ತು ನೀವು ಮನೆಗೆ ಹೋಗಿರಿ, ನಾವು ಸಂಜೆ ಬರ್ತೀನಿ ಅಂತ ಹೇಳಿ ಕಳಿಸ್ತಾರೆ. ಆದರೆ ರೋಹಿಣಿಗೆ ಭಯನೇ ಇರುತ್ತೆ ಇರುತ್ತೆ ಸ್ವಲ್ಪ ಏನಾಗುತ್ತೋ ಏನೋ ಅಂತ. ಸರಿ ಆಯಿತು ಅಂದ್ಬಿಟ್ಟು ಮಗನಿಗೆ ಊಟ ಮಾಡಿಸಿ ಅಮ್ಮನಿಗೆ ಮನೇಲೆಲ್ಲ ಕೆಲಸಕ್ಕೂ ಹೆಲ್ಪ್ ಮಾಡ್ತಾ ಇರ್ತಾಳೆ. ಸೂರ್ಯನಿಗೋಸ್ಕರನೇ ಮನೇಲಿ ಕಾದು ಎಲ್ಲ ಅಡುಗೆನೂ ಮಾಡಿರ್ತಾರೆ. ಸೂರ್ಯ ಮನೆಗೆ ಬರ್ತಾನೆ. ಮನೆಗೆ ಬಂದಿದ ತಕ್ಷಣ ಮೀನಾ ಆತ್ರ ಆತ್ರವಾಗಿ ಎಲ್ಲ ಊಟನ ತೊಗೊಂಬರೋದಕ್ಕೆ ಇಡೋದಕ್ಕೆ ನೋಡ್ತಾ ಇದ್ದರೆ ಅಮ್ಮ ಯಾವಾಗ ಯಾವಾಗ ಇವ್ರು ಊಟ ತಿಂದು ಹೋಗ್ತಾರೆ ಅಂತ ಕಾಯ್ತಾ ಇರ್ತಾರೆ. ಮಂಜು ಮಂಜನ್ನ ಕೆ ಟಿ ಎಮ್ ಅಂತ ಕರೀತಾನೆ. ಮಂಜ ಕೇಳ್ತಾನೆ, ಕೆ ಟಿ ಎಮ್ ಅಂದರೆ ಏನು ಬಾವ ಅಂದರೆ ಕಳ್ಮಂಜ ಅಂತ ಕಳ್ಮಚ್ಚ ಅಂತ ಹೇಳ್ತಾರೆ. ನಗೀತಾ ಇರ್ತಾರೆ. ಹಾಗೆ ಎಲ್ಲರನ್ನೂ ಕನಕನ ಮಂಜನ ಕೂರಿಸ್ಕೊಂಡು ಊಟ ಮಾಡ್ತಾ ಇರ್ತಾರೆ. ಬೇಗ ಬೇಗ ತಿನ್ನಿ, ಇಲ್ಲಿಂದ ಹೊರಡಿ ಅನ್ನೋ ಥರವಾಗೆ ಅತ್ತೆ ಹೇಳ್ತಾ ಇರ್ತಾರೆ. ಆದರೆ ಸೂರ್ಯನಿಗೆ ತುಂಬ ಹೊಟ್ಟೆ ಹಸ್ದಿರುತ್ತೆ, ನಂಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಬೇಗ ಬೇಗ ಊಟ ಹಾಕು ಅಂತಾರೆ. ಆಗ ಸೂರ್ಯ ಮೀನಾ ಕೇಳ್ತಾಳೆ, ಮನೇಲಿ ಅಡುಗೆ ಮಾಡಿಲ್ವಾ ಅಂತ. ಇಲ್ಲಮ್ಮ, ಎಲ್ಲ ಪಾತ್ರೆಗಳು ಬಾರ್ಲಾಕಿಟ್ಟಿದ್ದಾರೆ ಅಂತಾರೆ. ಆಗ ಕನಕ ಕೇಳ್ತಾಳೆ, ಬಾಬಾ ದೊಡ್ಡ ಸೊಸೆ ಮಾಡಲ್ವಂತ ಅಡುಗೆನ ಅಂದರೆ ಯಾರ ಪೌಡ್ರಮ್ಮನ ಪೌಡ್ರ್ ಬಳ್ಕೊಳ್ಳೋಕ್ಕೆ ಅಮ್ಮಂಗೆ ಟೈಮ್ ಸಾಕಾಗೋದಿಲ್ಲ ಅಂತಾರೆ. ಆದರೆ ಅತ್ತೆ ಮಾತ್ರ ಯಾವಾಗ ಊಟ ಮಾಡಿ ಹೋಗ್ತಾರೆ, ಬೇಗ ಬೇಗ ತಿನ್ನಿ ಅಳಿ ಅಂದರೆ ಟೈಮ್ ಆಯ್ತಲ್ವಾ ಅಂದರೆ ಆಗ ಮ ಸೂರ್ಯ ಹೇಳ್ತಾನೆ ಹಾಗೇನಿಲ್ಲ ಅಂತ. ಅಷ್ಟರೊಳಗಾಗಿ ಆಫೀಸ್ ಕೂತ್ಕೊಂಡಿರ್ಬೇಕಾದ್ರೆ ರಂಗನಾಥ್ಗೆ ವಾಸುದೇವ್ ಅವರು ಫೋನ್ ಮಾಡ್ತಾರೆ. ನಗ್ನಗ್ತಾ ವಾಸುದೇವ್ ಅವ್ರು ಮಾತು ರಂಗನಾಥ್ ಅವ್ರು ಮಾತಾಡ್ತಾ ಇರ್ತಾರೆ. ವಾಸುದೇವ್ ಫೋನ್ ಬಂದಿದ ತಕ್ಷಣ ಸ್ವಲ್ಪ ಗಾಬರಿ ಆಗ್ತಾರೆ. ಹಾಗೆ ಸ್ವಲ್ಪ ಮುಂದೆ ಬಂದು ಫೋನ್ ನೋಡ್ತಾ ಇರಬೇಕಾದ್ರೆ ಫ್ರೆಂಡ್ ಬಂದು ಕೇಳ್ತಾರೆ, ಏನಾಯಿತು ಅಂತ. ಇಲ್ಲ, ಈ ಥರ ವಾಸುದೇವ್ ಕಾ ಫೋನ್ ಮಾಡ್ತಾ ಇದ್ದಾರೆ, ಎತ್ತಲಾ ಬೇಡ ಅಂತ. ಎತ್ತು ಒಂದು ಸತಿ ಅಂತ ಹೇಳ್ತಾರೆ. ಹಾಗೆ ಫೋನ್ ಎತ್ತಿ ಕೇಳಿದಾಗ, ನಾನು ನಿಮ್ಮ ಜೊತೆ ಮಾತಾಡಬೇಕು, ನೀವು ನಮ್ಮ ಮನೆಗೆ ಬರ್ತೀರಾ ಅಂತ ಕೇಳ್ತಾರೆ. ನಾನು ನಿಮ್ಮ ಮನೆ ಹತ್ರ ಬಂದು ನನ್ನ ಪೆನ್ಷನ್ ಬಿಡುಗಡೆ ಮಾಡಿ ಸರ್ ಅಂದಾಗ ನೀವೇನೆಲ್ಲ ಮಾಡಿದ್ದೀರಾ, ಈಗ ನಾನು ಯಾಕೆ ಬರಬೇಕು ಅಂದರೆ ನಿಮ್ಮ ಹತ್ ನಾನು ನಾನಿರೋ ಕಡೆ ನೀವು ಬರಬೇಕು, ನಾನೀಗ ಆಫೀಸಲ್ಲಿದ್ದೀನಿ ಅಲ್ಲಿಗೆ ಬನ್ನಿ ಅಂತಾನೆ. ಇಲ್ಲ, ನಾನು ಅಲ್ಲಿಗೆ ಬರೋದಿಲ್ಲ, ನೀವು ಬೇರೆ ಎಲ್ಲಾದರೂ ಹೇಳಿ ಬರ್ತೀನಿ ಅಂದರೆ ಸರಿ ಆಯಿತು ಬರ್ತೀನಿ, ನಾನು ಯೋಚನೆ ಮಾಡಿ ಡೇಟು ಟೈಮ್ ಹೇಳ್ತೀನಿ, ನೀವು ಅಲ್ಲಿಗೆ ಬನ್ನಿ ಅಂತ ಹೇಳ್ತಾರೆ. ಆಗ ವಾಸುದೇವ್ರ ಹೆಂಡ್ತಿಗೆ ತುಂಬಾ ಕೋಪ ಬರುತ್ತೆ, ಏನು ದಿಮಾಕ್ರಿ ಅವನಿಗೆ ಅಂತ. ಆಗ ಹೇಳ್ತಾನೆ, ಎಲ್ಲ ನಮ್ಮ ಟೈಮು, ನನ್ನ ನಿನ್ನ ಮಗಳು ಮಾಡಿರೋದು ಅಂದರೆ ಈಗ ನಿನ್ನ ನನ್ನ ಮಗಳಾಗ್ಬಿಟ್ಲ, ಇಷ್ಟು ದಿನ ನಿಮ್ಮ ಮಗಳು ನಿಮ್ಮ ಮಗಳು ಅಂತ ಹೇಳ್ಕೊತಾ ಇದ್ರಿ ಅಂದರೆ ಬರಲಿ ಇವತ್ತು ಅವಳಿಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ಹಾಗೆಲ್ಲ ಮಾಡಬೇಡ, ನಾವು ಇದನ್ನು ಕೂತ್ಕೊಂಡೆ ಇದು ಮಾಡೋಣ ಅಂತ ಎಲ್ಲ ಹೇಳಿ ಮಾತಾಡ್ತಾರೆ. ಹಾಗೆಯೇ ರಂಗನಾಥ್ ಅವ್ರು ಕೂಡ ತುಂಬ ಯೋಚನೆ ಮಾಡ್ತಾ ಇರ್ತಾರೆ, ಏನಕ್ಕೆ ಕರೆದಿದ್ದಾರೆ ಅಂತ. ಆಗ ಫ್ರೆಂಡ್ಗೆ ಹೇಳ್ತಾರೆ, ನನ್ನ ಕಡೆಯಿಂದ ಏನಾದರೂ ಕೆಲಸ ಆಗಬೇಕು, ಅದಕ್ಕೆ ಅವರು ತುಂಬ ನೈಸಾಗಿ ನನ್ನ ಹತ್ರ ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ತಾರೆ. ಹಾಗೆಯೇ ಸೂರ್ಯನಿಗೆ ಊಟ ಎಲ್ಲ ಆದಮೇಲೆ ಎರಡು ಗಂಟೆ ಆಗೋಯಿತು ಟೈಮ್ ಅಂತಂದರೆ, ಸರಿ ಆಯಿತು ಹೊರಡಿ, ನಿಮಗೆ ಟ್ರಿಪ್ಪಿಗೆ ಟೈಮ್ ಆಯ್ತಲ್ವ ಅಂದರೆ, ಇಲ್ಲ ಅತ್ತೆ ನನಗೇನು ಟೈಮ್ ಆಗಲಿಲ್ಲ, ಅದು ಹೋಗಿ ಹಾಸಿಗೆ ಹಾಸ್ಕಮ್ಮ, ನಾನು ಹೋಗಿ ಸ್ವಲ್ಪ ಹೊತ್ತು ಮಲ್ಕೊತೀನಿ, ಚಾಪೆ ಹಾಕು ಅಂತ ಹೇಳ್ತಾರೆ. ಸೂರ್ಯ ಮಲಗಿರ್ತಾನೆ, ಮೀನಾ ಸೂರ್ಯನೇ ನೋಡ್ತಾ ಇರ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.